ಬಹಳ ಕುತೂಹಲದಿಂದ ಕಾಯ್ತಾ ಇದ್ದಂತ ದಿನ ಬಂದೇ ಬಿಟ್ಟಿದೆ. ರಾಜ್ಯದ 3 ಬೈ ಎಲೆಕ್ಷನ್ಗಳ ರಿಸಲ್ಟ್ ಮಹಾರಾಷ್ಟ್ರ, ಜಾರ್ಖಂಡ್ ಜೊತೆಗೆ ಅತಿ ಹೆಚ್ಚು ಕುತೂಹಲಕ್ಕೆ ಕಾರಣವಾಗಿರುವಂತಹ ವಯನಾಡು ಲೋಕಸಭಾ ಉಪಚುನಾವಣೆಯ ರಿಸಲ್ಟ್ ಕೂಡ ಇವತ್ತು. ಇನ್ನೇನು ಒಂದೇ ಗಂಟೆಯಲ್ಲಿ ಮತ ಎಣಿಕೆ ಕಾರ್ಯ ಪ್ರಾರಂಭ ಆಗತ್ತೆ. 12 ಗಂಟೆ ಅಷ್ಟೊತ್ತಿಗೆ ಸಂಪೂರ್ಣವಾದಂತ ರಿಸಲ್ಟ್ ಕೂಡ ಗೊತ್ತಾಗ್ಬಿಡತ್ತೆ. ಅದರಲ್ಲೂ ಪ್ರಮುಖವಾಗಿ ನಮ್ಮ ರಾಜ್ಯದ 3 ಬೈ ಎಲೆಕ್ಷನ್ ಏನಿತ್ತು, ಈ ಬೈ ಎಲೆಕ್ಷನ್ ನ ರಿಸಲ್ಟ್ ಏನಾಗತ್ತೆ? ಮೂರೂ ಕ್ಷೇತ್ರಗಳಲ್ಲೂ ಕೂಡ ಘಟಾನುಘಟಿಗಳು ನಿಂತಿದ್ರು. ಒಂದ್ ಕಡೆಯಲ್ಲಿ, ಇನ್ನೊಂದ್ ಕಡೆಯಲ್ಲಿ ಸಿಕ್ಕಾಪಟ್ಟೆ ಲೆಕ್ಕಾಚಾರ, ಸ್ಟ್ರಾಟರ್ಜಿ ಎಲ್ಲವನ್ನ ಕೂಡ ಮಾಡ್ಲಾಗಿತ್ತು. ಗ್ಯಾರಂಟಿ ಯೋಜನೆಗಳು ಈ ಸರ್ಕಾರದ ಕೈ ಹಿಡಿದಿದ್ಯಾ ಅಥವಾ BJP ಮತ್ತು JDS ನ ಮೈತ್ರಿ ನಾಯಕರು ಮಾಡಿದಂತ ಒಂದಷ್ಟು ಪ್ರತಿಭಟನೆಗಳು ಕಾಂಗ್ರೆಸ್ ಸರ್ಕಾರದ ಹಗರಣಗಳನ್ನ ಮುಂದಕ್ಕೆ ಇಟ್ಟಿದ್ದು, ಇದೆಲ್ಲವೂ ಕೂಡ ಈ ಎಲೆಕ್ಷನ್ ನ ಮೇಲೆ ಪರಿಣಾಮ ಬೀರತ್ತಾ? ಕುಟುಂಬ ರಾಜಕಾರಣಕ್ಕೆ ಜನರು ಜೈ ಅಂತಾರ, ಕೈ ಹಿಡಿತಾರ, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಎಲ್ಲವೂ ಕೂಡ ಗೊತ್ತಾಗಲಿದೆ.